ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ನಡೆದಿರೋಂತಹ ಹಲ್ಲೆ, ಈ ಹಲ್ಲೆ ಪ್ಯೂರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲೇ ಇರೋಂತಹ ಕೆಲವೊಂದು ರೌಡಿಗಳು ಮಾಡ್ಸಿರೋಂತಹ ಒಂದು ಹಲ್ಲೆ. ಯಾರು ಇವರು? ವೀರೇಂದ್ರ ಹೆಗ್ಗಡೆ. ಅಯ್ಯಪ್ಪ ಲಾಸ್ಟ್ ಟೈಮ್ ವಿಡಿಯೋಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ನಮ್ಮ ಹತ್ರನೂ ಬೇಕಾದಷ್ಟು ಜನ ಹುಡುಗರಿದ್ದಾರೆ, ನಾವು ಅನ್ಕೊಂಡ್ರೆ ಏನ್ ಬೇಕು ಮಾಡ್ತಾರಂತ. ಇದೇ ತರ ಅವರೇ ಪ್ಲಾನ್ ಮಾಡಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿರೋಂಥದ್ದು. ಅವ್ರನ್ನ ಎ ಒನ್ ಆರೋಪಿಯನ್ನಾಗಿ ಮಾಡಬೇಕು. ಮತ್ತೆ ಆ ಯೂಟ್ಯೂಬರ್ಸ್ ಅಲ್ಲಿ ಸ್ವಂತ ನನ್ನ ತಮ್ಮ, ನಮ್ಮ ಹುಡುಗ, ನನ್ನ ಸಮುದಾಯದವರು ಯೂಟ್ಯೂಬರ್ ಇದ್ದಾರೆ, ಅವ್ರನ್ನು ಕೂಡ ಹಿಗ್ಗ ಮುಗ್ಗ ಹೊಡೆದು ಪಾಪ ಇದೇ ಇಲ್ಲ, ಏನು ಜ್ಞಾನನೇ ಇಲ್ಲ, ಆ ತರ ಹೊಡೆದು ಮಲಗಿಸಿರೋ ಅಂಥದ್ದು. ಆ ವ್ಯಕ್ತಿ ಕೂಡ ಸಂಬಂಧಪಟ್ಟಂಗೂ ಈ ಕೂಡಲೇ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ದಯವಿಟ್ಟು ಎಲ್ಲಾ ದಲಿತ ಸಂಘಟನೆಗಳವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲಾ ಜಿಲ್ಲೆಗಳಲ್ಲಿರೋಂಥವ್ರಿಗೂ ಕೂಡಲೇ ತುರ್ತು ಸಭೆ ಅರೇಂಜ್ ಮಾಡಿ. ಎಂಥ ದೊಡ್ಡ ವ್ಯಕ್ತಿನೇ ಆಗ್ಬೋದು, ಅವನ ವಿರುದ್ಧ ಎಫ್ ಐ ಆರ್ ದಾಖಲಾಗಬೇಕು. ವೀರೇಂದ್ರ ಹೆಗ್ಗಡೆ ವಿರುದ್ಧ ಈ ಕೂಡಲೇ ಎಫ್ ಐ ಆರ್ ದಾಖಲಾಗಬೇಕು. ದಲಿತರ ಮೇಲೆ ಹಲ್ಲೆ ನಡೆದಿದೆ, ಅವನೇನು ದೊಡ್ಡ ದೇವಮಾನವ ಇನ್ನೊಬ್ಬ ಇನ್ನೊಬ್ಬ ಏನೂ ಅಲ್ಲ, ಈ ಕೂಡಲೇ ಅವನ ಮೇಲೆ ಎಫ್ ಐ ಆರ್ ದಾಖಲಾಗಬೇಕು. ಅವರು ಕೂಡಲೇ ರ್ಯಾಂಪೇಜ್ ಅಂತ ಹೇಳ್ಬಿಟ್ಟು ಒಬ್ಬ ಯೂಟ್ಯೂಬರ್ ಇದ್ದಾರೆ, ಎಂಟೇದೆ ಅವ್ರಿಗೆ. ಪಾಪ ಎಷ್ಟು ಧೈರ್ಯವಾಗಿ ನಡೆದಿರೋ ಅಂತ ಅನ್ಯಾಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾರೆ, ಅದನ್ನ ಜನಗಳಿಗೆ ತೋರಿಸ್ತಾರೆ. ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದಾರಂದ್ರೆ, ಅಂದ್ರೆ ಗುಂಪು ಕಟ್ಕೊಂಡು ಬಂದು ನೀವು ಹಲ್ಲೆ ಮಾಡ್ತೀರಂದ್ರೆ, ಆ ಹಲ್ಲೆ ಮಾಡಿರೋನೊಬ್ಬನೂ ಇಲ್ಲಿ ತನಕ ಯಾವುದೇ ಅಕ್ರಮಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ, ಯಾವುದೇ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ. ಇವ್ರ ಅಕ್ರಮ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡ್ತಾರಂತೆ, ಬಟ್ ಅವ್ರ ಮೇಲೆ ನೀವು ಹಲ್ಲೆ ಮಾಡ್ತೀರಾ? ಥು, ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.